ಬಿಗ್ ಬಾಸಲ್ಲಿ ಇವತ್ತಿನ ಬೆಳಗ್ಗೆ ಪ್ರೊಮೋ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಒಂದಷ್ಟು ಬಿಲ್ಡಪ್ ಕೊಟ್ಟೆ. ಇವಾಗ ಆಲ್ರೆಡಿ ಮತ್ತೆ ಸ್ಟಾರ್ಟ್ ಆಗಿದೆ. ಎಲ್ಲರ ಮನಸ್ಸಿನ ಒಳಗಡೆ ಇರೋ ಒಂದು ದ್ವೇಷನ ಹೊರಗಡೆ ತೆಗಿತಾ ಇರೋ ಒಂದು ಪ್ರೊಮೋ. ಯಾಕೆಂದರೆ ನಿನ್ನೆ ಎಪಿಸೋಡಲ್ಲಿ, ನಿನ್ನೆ ಅಲ್ಲ ಮೊನ್ನೆ ಎಪಿಸೋಡಲ್ಲಿ ಕಳಪೆ ಕೊಡುವಾಗ ರಕ್ಷಿತಾ ತನ್ನ ಮನದಾಳದಲ್ಲಿರೋ ಮಾತುಗಳನ್ನು ಧ್ರುವಂತಿಗೆ ಗಟ್ಟಿಯಾಗಿ ಹೇಳಬೇಕು ಅಂತ ಹೇಳಿಬಿಟ್ಟಿದ್ದಾಳಲ್ವ, ಅದನ್ನೇ ಒಂದು ಇಟ್ಕೊಂಡ್ಬಿಟ್ಟು ಇವಾಗ ಇನ್ನೊಂದು ಪ್ರೊಮೋನ ರೆಡಿ ಮಾಡಿದ್ದಾರೆ. ಅದೇ ಥರದಲ್ಲಿ ಏನು ಅಂದರೆ ಫೋಟೋಕ್ಕೆ ಗುದ್ದುಬಿಟ್ಟು ಹೇಳಬೇಕು, ಮನಸ್ಸಲ್ಲೇನಿದೆ ದ್ವೇಷ, ರೋಷ, ವೇಷ ಎಲ್ಲ ಹೊರಗಡೆ ಹಾಕಬೇಕು ಅಂತ. ನೋಡ್ಕೊಂಬರೋಣ ಒಂದ್ಸಲ.
ಏನ್ ಹೇಳ್ಬೇಕು? ಮುಖಕ್ಕೆ ಹೊಡೆದು ಹೇಳೋ ತರ ಹೇಳ್ಬೇಕು.
ಬರೀ ಮ್ಯಾನಿಪುಲೇಟ್ ಮಾಡಿ ಆಪೋಸಿಟ್ ಪರ್ಸನ್ ನ ಬೇರೆ ತರ ಪೋರ್ಟ್ರೇ ಮಾಡೋದು. ಬಿಗ್ ಬಾಸ್ ಮಿಸ್ ಯೂನಿವರ್ಸ್ ಅಂತ ಅನ್ಕೊಂಡಿರೋ ಇನ್ನೊಂದು ಟ್ರ್ಯಾಕು ಮತ್ತೊಂದು ಟ್ರ್ಯಾಕು ನಾನ್ ಶುರು ಮಾಡ್ಕೊಂಡಿರ್ಲಿಲ್ಲ. ಹೇ, ಹೂ, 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 ಎಲ್ಲ ಮಾಡ್ತೀರಲ್ವಾ? ನಮ್ಮ ಮುಂಚೆ ಆಗಲ್ಲ. ಓಕೆ, ಒಂದು ವ್ಯಕ್ತಿಗೆ ನೀವು ಅಸಹ್ಯ ಅಂತ ಹೇಳ್ತೀರಲ್ವಾ? ಯಾರು ಅಧಿಕಾರ ಕೊಟ್ಟಿದ್ರು ನಿಮ್ಗೆ? ಎಷ್ಟು ಹೊಡಿದ್ರೆ ಸಾಕಾಗಲ್ಲ.
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಏನ್ ಹೇಳ್ಬೇಕು? ಮುಖಕ್ಕೆ ಹೊಡೆದು ಹೇಳೋ ತರ ಹೇಳ್ಬೇಕು.
ಬರೀ ಮ್ಯಾನಿಪುಲೇಟ್ ಮಾಡಿ ಆಪೋಸಿಟ್ ಪರ್ಸನ್ ನ
ಏನು ಹೇಳಬೇಕು ಅದನ್ನು ಮುಖಕ್ಕೆ ಹೊಡೆದು ಹೇಳಬೇಕು ಅಂತ ಒಂದು ಚಾನ್ಸ್ ಕೊಟ್ಟಿದ್ದಾರೆ ಎಲ್ರಿಗೂ. ಆದಷ್ಟು ಎಲ್ಲರೂ ತೀರ್ಸ್ಕೊತಾ ಇದ್ದಾರೆ. ಅಶ್ವಿನಿ ಗೌಡ ಅವರು ರಾಶಿಕಾ ಅವ್ರಿಗೆ ಹೇಳ್ತಾ ಇದ್ದಾರೆ ಟ್ರ್ಯಾಕ್ ನಡೆಸೋದು ಅಂತ. ಇವಾಗ ರಾಶಿಕಾ ಮತ್ತು ಅಶ್ವಿನಿ ಹೇಳ್ತಾ ಇದ್ದಾರೆ. ರಕ್ಷಿತಾ ಧ್ರುವಂತ ಮೇಲೆ ಎಷ್ಟು ಹೊಡೆದ್ರೂ ಸಾಕಾಗಲ್ಲ ಅಂತ ಹೊಡಿತಾ ಇದ್ದಾರೆ. ಏನು ಗಲಾಟೆ ಇಲ್ಲದೆ ಬಿಗ್ ಬಾಸ್ ನಡಿಬಾರ್ದಲ್ಲ, ಅದಕ್ಕೆ ಎಲ್ರಿಗೂ ಒಂದು ಸಲ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅಂದಂಗೆ ಎಲ್ಲ ಗಲಾಟೆ ಇಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ ಇವತ್ತಿನ ಎಪಿಸೋಡಲ್ಲಿ ಅಂತ. ಎಲ್ಲರೂ ಏನಿದೆ, ಎಲ್ಲರೂ ಅದು ಪ್ರೊಮೋದಲ್ಲಿ ತೋರಿಸುವಾಗ ವಾಯ್ಸನ್ನು ಸ್ವಲ್ಪ ಜೋರಾಗಿ ತೋರಿಸ್ತಾರೆ.
ಬೇರೆ ತರ ಪೋರ್ಟ್ರೇ ಮಾಡೋದು. ಬಿಗ್ ಬಾಸ್ ಮಿಸ್ ಯೂನಿವರ್ಸ್ ಅಂತ ಅನ್ಕೊಂಡಿರೋ ಇನ್ನೊಂದು ಟ್ರ್ಯಾಕು
ರಾಶಿಕಾ ಮಿಸ್ ಯೂನಿವರ್ಸ್ ಅನ್ಕೊಂಡಿದ್ದಾಳೆ ಅಂತ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇರೋದು.
ಮತ್ತೊಂದು ಟ್ರ್ಯಾಕು ನಾನ್ ಶುರು ಮಾಡ್ಕೊಂಡಿರ್ಲಿಲ್ಲ. ಹೇ, ಹೂ, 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 ಎಲ್ಲ ಮಾಡ್ತೀರಲ್ವಾ?
ನಾನು ಟ್ರ್ಯಾಕ್
ನಮ್ಮ ಮುಂಚೆ ಆಗಲ್ಲ. ಓಕೆ, ಒಂದು ವ್ಯಕ್ತಿಗೆ ನೀವು ಅಸಹ್ಯ ಅಂತ ಹೇಳ್ತೀರಲ್ವಾ? ಯಾರು?
ಧ್ರುವಂತಿಗೆ ಹೇಳ್ತಾ ಇದ್ದಾರೆ, ಅಸಹ್ಯ ಅಂತ ಹೇಳ್ತಾ ಇದ್ದೀರಲ್ಲ ಅಂತ. ರಕ್ಷಿತಾ ಎಗರಿ ಎಗರಿ ಹೊಡಿತಾ ಇದ್ದಾಳೆ, ಅದು ಹೈಟಲ್ಲಿದೆ, ಎಗರಿ ಎಗರಿ ಹೊಡಿತಾ ಇದ್ದಾಳೆ. ಇದು ಇವತ್ತಿನ ಪ್ರೊಮೋ. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ಇವತ್ತಿನ ಎಪಿಸೋಡ್ ಹೇಗಿರುತ್ತೆ, ಯಾರು ಎಲಿಮಿನೇಟ್ ಆಗ್ತಾರೆ, ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಬೇಕು, ಆಗ್ತಾರೆ, ಗೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.